ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಇವಾಗೊಂದು ashok leyland ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು ಎರಡು ಸಾವಿರದ ಇಪ್ಪತ್ತು ಮಾಡಲಾಗಿರುತ್ತೆ. ಈ ಗಾಡಿ ಡೀಟೇಲ್ಸ್ ಬೇಕಂದರೆ ವೀಕ್ಷಕರೇ, ನೀವು ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ, ನೀವು ಡೈರೆಕ್ಟಾಗಿ ಓನರ್ ನಂಬರು ಕೂಡ ಕರೆ ಮಾಡ್ಬೋದು. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ, ನಮ್ಮ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ಗಾಡಿ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತಂತಿದ್ರೆ ನಿಮ್ಮ ಗಾಡಿ ಫೋಟೋಸ್ನ ಮತ್ತು ನಿಮ್ದು ಯಾವುದೇ ಗಾಡಿ ಇರಲಿ ವೀಕ್ಷಕರೇ, ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು, ಗಾಡಿದು ವೀಡಿಯೋ ಇದ್ದರೂ ಸಹ ಒಂದು ವೀಡಿಯೋ ಮಾಡಿಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಈಗ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಗಾಡಿ ಓನರ್ ನಂಬರಲ್ಲ ವೀಕ್ಷಕರೇ, ಕನ್ಫ್ಯೂಸ್ ಮಾಡ್ಕೊಂಬೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿದು ಯಾವುದೇ ಆಗಿರಲಿ, ಆ ಗಾಡಿ ಫೋಟೋಸು, ಡೀಟೇಲ್ಸು, ವೀಡಿಯೋ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದ ಡೀಟೇಲ್ಸಲ್ಲಿ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಡೈರೆಕ್ಟಾಗಿ ನಿಮ್ಮ ನಂಬರ್ ಹಾಕಿರ್ತೀನಿ, ಓನರ್ ನಂಬರ್, ಗಾಡಿ ಓನರ್ ನಂಬರು. ನಾ ಯಾವುದೇ ಥರದ ಕಮಿಷನು ಚಾರ್ಜಸ್ ಇರೋದಿಲ್ಲ, ಓಕೆನಾ? ಒಂದು ಸಲ ನೋಡಿ, ನಿಮ್ಮ ಗಾಡಿ ಯಾವುದೇ ಆಗಿರಲಿ ಕಳಿಸಿದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಗೆ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಗಾಡಿಗಳು ಸಹ ಆದಷ್ಟು ಬೇಗ ಸೇಲ್ ಆಗುತ್ತೆ ಅಂತ ಹೇಳ್ಬೋದು. ಇದು ಗಾಡಿ ಓನರ್ ನಂಬರ್ ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಿದ್ದೀನಿ, ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ಸೆಂಡ್ ಮಾಡಿ ಸಾಕು. ಮತ್ತು ಗಾಡಿ ಓನರ್ ನಂಬರ್ ಬೇಕಂದರೆ ನಿಮಗೆ ಮುಂದೆ ಸಿಗುತ್ತೆ. ವಿಡಿಯೋನ ಕಂಟಿನ್ಯೂ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ನಂಬರು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರೇ ಸ್ವಲ್ಪ ತಿಳಿಸಿದ್ದಾರೆ. ಅದೊಂದು ಆಡಿಯೋ ಕ್ಲಿಪ್ನ ಅವ್ರು ಏನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೇನೆ. ನೀವು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ಅಷ್ಟೇ, ಯಾಕಂದರೆ ಅವ್ರು ಹೇಳುವಾಗ ಏನಾದರೂ ಮಾಹಿತಿ ಮಿಸ್ ಆಗುತ್ತೆ, ಹಾಗಾಗಿ ಮತ್ತೆ ಸ್ಕಿಪ್ ಮಾಡಬೇಡಿ. ಅದಾದಮೇಲೆ ನಿಮಗೆ ಏನಿಸುತ್ತಾ ನೋಡಿಬಿಟ್ಟು ನಿಮ್ಗೆ ಏನಾದರೂ ಹೆಚ್ಚು ಕಡಿಮೆ ಮಾತಾಡೋದಿದ್ದರೆ ಓನರ್ ನಂಬರ್ ಇರುತ್ತೆ, ಡೈರೆಕ್ಟಾಗಿ ಓನರ್ ಕರೆ ಮಾಡಿ ಅವರು ಏನೇ ಮಾಹಿತಿ ಬೇಕಂದ್ರೆ ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ.
ಹೇಳ್ರಿ ಸರ್.
ಸರ್, ಅದೇ ಈಗ ashok leyland ಕಳಿಸಿದ್ರಲ್ಲ ವಾಟ್ಸಪ್ಪಲ್ಲಿ, ಸೇಲ್ಗಿದೆಯಾ ಅದು?
ಹ್ಞೂ ಸರ್.
ಮಾಡಲ್ ಎಷ್ಟು ಸರ್ ಅದು?
ಅದು ಎರಡು ಸಾವಿರದ ಇಪ್ಪತ್ತು ರೀ ಸರ್, ಎಂಟನೇ ತಿಂಗಳ ಇಪ್ಪತ್ತೈದನೇ ತಾರೀಕು ಸರ್.
ಹಾಂ ಹಾಂ ಓಕೆ, ನೀವು ಎಷ್ಟನೇ ಓನರ್ ಈಗ?
ನಾನು ಸೆಕೆಂಡ್ ಓನರ್ ರೀ.
ಹ್ಞೂ, ತಗೊಳ್ಳೋರು ತರ್ಡ್ ಓನರಾ?
ಹಾಂ, ತಗೊಳ್ಳೋರು ಮೂರನೇ ಓನರ್ ನೋಡ್ರಿ.
ಓಕೆ, ಎಷ್ಟು ಓಡಿದೆ ಗಾಡಿ ಈಗ?
ಒಂದೂವರೆ ಲಕ್ಷ ಹೊಡೈತೆ ಸರ್.
ಒಂದೂವರೆ ಲಕ್ಷ ಓಡಿದೆಯಾ?
ಹ್ಞೂ ಸರ್.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಹಿಂದಲೂ ಹೊಸ ಹಾಕ್ಸೀನಿ ರೀ, ಎರಡು ತಿಂಗಳ ಟ್ಯಾಕ್ಸ್ ಹೊಸವು ಟೈರ್.
ಹಾಂ,
ಮುಂದಲು ಸ್ವಲ್ಪ ಅದಾವ ರೀ.
ಓಕೆ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಐತ್ರಿ ಸರ್.
ಹಾಂ ಹಾಂ, ಎಫ್ ಸಿ ಇನ್ಸೂರೆನ್ಸ್ ಇನ್ನೂ ಎಲ್ಲಿ ಮಟ್ಟ ಇದೆ ಸರ್ ಅದು?
ಅದು ಎರಡು ವರ್ಷ, ಇದು ಎರಡು ಸಾವಿರದ ಇಪ್ಪತ್ತೈದು ಮಟ ಇದು ಐತ್ರಿ, F C ಐತ್ರಿ.
F C. ಹಾಂ,
ಇನ್ಶೂರೆನ್ಸ್ ಒಂದು ವರ್ಷದ ಹಾಕ್ಸೀನಿ ರೀ, ಹಾಕ್ಸಿ ಈಗ ಮೂರು ತಿಂಗಳು ಆತು.
ಮೂರು ತಿಂಗಳು ಹಾಕ್ಸಿದ್ರೆ ಅಂದರೆ ಇನ್ನೂ ಬ್ಯಾಲೆನ್ಸ್ ಇದೆ, ಇನ್ನೊಂದು ಏಳು ಏಳು ತಿಂಗಳಿದೆ.
ಇನ್ನೂ ಒಂಬತ್ತು ತಿಂಗಳು ಇರ್ಬೇಕು ನೋಡ್ರಿ.
ಹಾಂ, ಒಂಬತ್ತು ತಿಂಗಳು. ಓಕೆ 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 ಈಗ ಅಂದರೆ ಗಾಡಿ ಎಷ್ಟು, ಒಂದೂವರೆ ಲಕ್ಷ ಓಡಿದೆ ಅಂದ್ರಲ್ಲ?
ಹ್ಞೂ ಹ್ಞೂ ರೀ ಸರ್.
ಓಕೆ, ಲೋನ್ಗೆ ಏನಾದರೂ ಇದೆಯಾ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಐತಿ.
ಹ್ಞೂ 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 ಗಾಡಿದು ಅಷ್ಟು ಏನಾದರೂ ರೆಸ್ಟ್ ಗಿಸ್ಟು?
ಏನಿಲ್ಲ ರೀ, ಬಂದು ನೋಡ್ಕೇಳ್ರಿ, ಏನಿಲ್ಲ. ನಮ್ಗೆ ಇಲ್ಲಿ ಒಂದು ಹೊಲ ಮಗ್ಳು ಹೊಲ ಐತ್ರಿ, ಅದನ್ನ ಹಿಡಿದಕ್ಕೆ ಕೊಡಕತ್ತೀನಿ ರೀ.
ಹಾಂ ಹಾಂ ಒಟ್ಟು ಗಾಡಿದು ಏನು ಕೆಲಸ ಇಲ್ಲ?
ಏನಿಲ್ಲ ರೀ, ನನಗೆ ಇಲ್ಲಿ ಹೊಲ ಬೇಕು ರೀ, ಅದು ಪಕ್ಕದ ಹೊಲ ಮಾರಾಟಕ್ಕಿಲ್ಲ, ಅದಕ್ಕೋಸ್ಕರ ಇದನ್ನ ಗಾಡಿ ಮಾರಕತ್ತೀವಿ ರೀ.
ಹಾಂ ಹಾಂ ಹೊಲ ತಗೊಳಕ್ಕೆ ಗಾಡಿ ಮಾರ್ತಾಯಿದ್ರ?
ಹ್ಞೂ ರೀ ಹ್ಞೂ ರೀ ಒಂದು ಗಾಡಿ ನೋಡಿ ಕೇಳ್ಬೇಕಾರ ಅವ್ರು.
ಹ್ಞೂ ಹಾಂ ಹಾಂ ಒಟ್ಟು ಕಂಡೀಷನ್ ಚೆನ್ನಾಗಿದೆಯಲ್ಲ ಇಂಜಿನ್?
ಕಂಡೀಷನ್ ಎಲ್ಲ ಕರೆಕ್ಟ್ ಐತ್ರಿ, ಗುಡ್ ಕಂಡೀಷನ್ ಐತಿ.
ಓಕೆ, ರೀಸೆಂಟ್ ಸರ್ವಿಸ್ ಗಿರ್ವಿಸ್ ಏನಾದರೂ ಮಾಡಿಸಿದ್ರಾ?
ಹ್ಞೂ ಹ್ಞೂ ವಾರಕ್ಕೆ ಒಂದ್ಸರಿ ಅಷ್ಟೇ ರೀ. ನಾವು ಇದು ಶಾಂತಿ ಹೋಗೋದು ಗಾಡಿ ಕುರಿ ಸಂತಿಗೆ, ಅಲ್ಲಿ ಮಾಡ್ಸ್ಕೊಂಬರ್ದ್ರಲ್ಲ.
ಹಾಂ, ಅಲ್ಲಲ್ಲ, oil service, engine oil service ಏನಾದರೂ?
ಇಂಜಿನ್ ಅಲ್ಲಿ ಸರ್ವಿಸ್ ಮಾಡಿಸಿ ಈಗ ಎರಡೂವರೆ ತಿಂಗಳು ಆತೇನ್ರಿ.
ಹಾಂ ಹಾಂ ಹಾಂ
ಮಾಡಿಸ್ಬೇಕು ಈಗ ಸದ್ಯದ್ರಾಗ ಮೂರು ತಿಂಗಳು ಮಾಡಿಸ್ತೀರಿ.
ಸರಿ ಸರಿ. ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಇದು ಕೊಪ್ಪಳ ಡಿಸ್ಟ್ರಿಕ್ಟ್ ರೀ, ಕೊಪ್ಪಳ ತಾಲೂಕು, ಹಟ್ಟಿ ಅಂತ ಊರು.
ಹಟ್ಟಿ ಅಂತ ಊರಾ?
ಹ್ಞೂ ರೀ.
ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು.
ಹ್ಞೂ ರೀ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ಪ್ರೈಸು?
ಆರು ಲಕ್ಷ ಹತ್ತು ಸಾವಿರ ಹೇಳಿದ್ರಿ ಸರ್.
ಆರು ಹತ್ತು.
ಹ್ಞೂ ರೀ.
ಹಾಂ
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಮುಗಿಸ್ಕೊಡ್ಬೋದು.
ಹ್ಞೂ ಹ್ಞೂ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ.
ಬಿ ಎಸ್ ಫೋರ್ ನೋಡ್ರಿ ಸರ್ ಅದು.
ಅದೇ ಅದೇ ಎರಡು ಸಾವಿರದ ಇಪ್ಪತ್ತು ಮಾಡಲು B S four, okay, second owner, ಆರು ಲಕ್ಷ ಹತ್ತು ಸಾವಿರ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಹ್ಞೂ ಆಗತ್ತೆ ರೀ, ಮಾಹಿತಿ ಕುಂತ್ರೆ ಹೆಚ್ಚು ಕಡಿಮೆ ಮಾಡಿರಿ.
ಹ್ಞೂ ಓಕೆ ಸರ್, ಇದೇ ನಂಬರ್ ನಿಮ್ಮದು?
ಹಾಂ, ಇದೇ ನಂಬರ್ ರೀ ಸರ್.
ಸರಿ, ಹಾಕ್ತೀನಿ ಸರ್ ಯೂಟ್ಯೂಬ್.
ಹ್ಞೂ ಸರ್, ಆಯ್ತು.
ಓಕೆ.
ಹ್ಞೂ ರೀ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಅದು ಈ ಗಾಡಿ ಓನರ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಓನರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಗೆ ಏನೇ ಡೀಟೇಲ್ಸ್ ಬೇಕಂದರೂ ಅವರು ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ನಮ್ಮ ಚಾನಲಲ್ಲಿ ಯಾವುದೇ ಗಾಡಿಗಳು ನೀವು ನೋಡಿದರೆ ಆ ಗಾಡಿ ರೇಟ್ಗಳು ಯಾವುದು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಹೋದ್ಮೇಲೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳ್ಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.